ಕನ್ನಡಿಗರ ಕೆಲಸವನ್ನ, ಕನ್ನಡಿಗರ ನೆಮ್ಮದಿಯನ್ನು ಹಾಳು ಮಾಡ್ತಾ ಇರುವಂತಹ ಈ ಬಾಂಗ್ಲಾದೇಶ ನುಸುಳುಕಾರರನ್ನ ಯಾವುದೇ ಮುಲಾಜಿ ಇಲ್ಲದೆ ವಾಪಸ್ ಕಳಿಸಬೇಕು ಅಂತ ಹೇಳಿ ಕರ್ನಾಟಕದ ಮಾನ್ಯ ಗೃಹ ಮಂತ್ರಿಯವರಿಗೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ನಾವು ಇದರಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರು ಗಂಗಾಧರ್ ಕುಲಕರ್ಣಿ ಅವರ ನೇತೃತ್ವದಲ್ಲಿ 5 ಜನರ ಒಂದು ಸಮಿತಿ ರಚನೆ ಮಾಡ್ತಾ ಇದ್ದೀವಿ. ಇವತ್ತಿನಿಂದನೇ ಹುಬ್ಬಳ್ಳಿಯ ಮೂಲಕನೇ ಎಲ್ಲೆಲ್ಲಿ ನುಸುಳುಕೋರಿದ್ದಾರೆ, ಬಾಂಗ್ಲಾದೇಶಿಗಳಿದ್ದಾರೆ, ಅದನ್ನು ಸರ್ವೆ ಮಾಡಿ ಗೃಹ ಮಂತ್ರಿಯವ್ರಿಗೆ ಒಪ್ಪಿಸ್ತೀವಿ, ಗಡುವು ಕೊಡ್ತೀವಿ. 1 ತಿಂಗಳು ಗಡುವು ಕೊಡ್ತೀವಿ. ರಿಪೋರ್ಟ್ ಕೊಟ್ಟ ನಂತರ ನೀವು ಹೊರಗೆ ಹಾಕಬೇಕು ಅಂತನ್ನುವಂಥದ್ದು ನಾವು ಅವರಿಗೆ ಆಗ್ರಹ ಮಾಡ್ತೀವಿ. ಹಾಕಲಿಲ್ಲ, ನಾವು ಅದರ ಬಗ್ಗೆ ಬಹಳ ಗಂಭೀರವಾಗಿ ಯೋಚನೆ ಮಾಡಿ ಒದ್ದು ಓಡಿಸ್ಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸೊ ಇದು ಇವತ್ತು ಬಾಂಗ್ಲಾದೇಶದ ಪಕ್ಕದ ರಾಷ್ಟ್ರ, ಇವತ್ತಿಲ್ಲ ನಾಳೆ ನಮಗೆ ಅಪಾಯದ ರಾಷ್ಟ್ರ ಅದು. ಈ ರೀತಿಯ ಪ್ರವೃತ್ತಿ, ಈ ರೀತಿಯ ಮಾನಸಿಕತೆ ಆದರೆ ಮಿಲ್ಟ್ರಿ ಅಲ್ಲಿ ಇಲೆಕ್ಟೆಡ್ ಒಬ್ಬ ಪ್ರಧಾನಿಯನ್ನ 45 ನಿಮಿಷದೊಳಗಡೆಗೆ ರಾಜೀನಾಮೆ ಕೊಟ್ಟು ಹೊರಗೆ ಹೋಗಬೇಕು ಅಂತ ಅನ್ನೋದು ಎಚ್ಚರಿಕೆ ಕೊಡುತ್ತೆ. ಸೊ ಇವೆಲ್ಲ ಹಿನ್ನೆಲೆಯಲ್ಲಿ Sriramasene ಸಂಘಟನೆ ಈ ವಿಷಯವನ್ನು ಗಂಭೀರವಾಗಿ ತಗೊಂಡಿದ್ದೀವಿ. ಸೊ ನಾವು ಇದನ್ನು ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲಿ ವಾಸ ಮಾಡೋಕ್ಕೆ ನಾವಂತೂ ಅವಕಾಶ ಕೊಡೋದಿಲ್ಲ ಅಂತನ್ನುವಂಥದ್ದು ಹೇಳ್ತಾ ಇದ್ದೀವಿ.
ಸರ್ ಈಗ ಓಕೆ, ಯಾಕೆ ಒಳಗಡೆ ಬಂದ್ರು?
ಕನ್ನಡಿಗರ ಕೆಲಸವನ್ನ, ಕನ್ನಡಿಗರ ನೆಮ್ಮದಿಯನ್ನು ಹಾಳು ಮಾಡ್ತಾ ಇರುವಂತಹ ಈ ಬಾಂಗ್ಲಾದೇಶ ನುಸುಳುಕಾರರನ್ನ ಯಾವುದೇ ಮುಲಾಜಿ ಇಲ್ಲದೆ ವಾಪಸ್ ಕಳಿಸಬೇಕು ಅಂತ ಹೇಳಿ ಕರ್ನಾಟಕದ ಮಾನ್ಯ ಗೃಹ ಮಂತ್ರಿಯವರಿಗೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ನಾವು ಇದರಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರು ಗಂಗಾಧರ್ ಕುಲಕರ್ಣಿ ಅವರ ನೇತೃತ್ವದಲ್ಲಿ 5 ಜನರ ಒಂದು ಸಮಿತಿ ರಚನೆ ಮಾಡ್ತಾ ಇದ್ದೀವಿ. ಇವತ್ತಿನಿಂದನೇ ಹುಬ್ಬಳ್ಳಿಯ ಮೂಲಕನೇ ಎಲ್ಲೆಲ್ಲಿ ನುಸುಳುಕೋರಿದ್ದಾರೆ, ಬಾಂಗ್ಲಾದೇಶಿಗಳಿದ್ದಾರೆ, ಅದನ್ನು ಸರ್ವೆ ಮಾಡಿ ಗೃಹ ಮಂತ್ರಿಯವ್ರಿಗೆ ಒಪ್ಪಿಸ್ತೀವಿ, ಗಡುವು ಕೊಡ್ತೀವಿ. 1 ತಿಂಗಳು ಗಡುವು ಕೊಡ್ತೀವಿ. ರಿಪೋರ್ಟ್ ಕೊಟ್ಟ ನಂತರ ನೀವು ಹೊರಗೆ ಹಾಕಬೇಕು ಅಂತನ್ನುವಂಥದ್ದು ನಾವು ಅವರಿಗೆ ಆಗ್ರಹ ಮಾಡ್ತೀವಿ. ಹಾಕಲಿಲ್ಲ, ನಾವು ಅದರ ಬಗ್ಗೆ ಬಹಳ ಗಂಭೀರವಾಗಿ ಯೋಚನೆ ಮಾಡಿ ಒದ್ದು ಓಡಿಸ್ಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸೊ ಇದು ಇವತ್ತು ಬಾಂಗ್ಲಾದೇಶದ ಪಕ್ಕದ ರಾಷ್ಟ್ರ, ಇವತ್ತಿಲ್ಲ ನಾಳೆ ನಮಗೆ ಅಪಾಯದ ರಾಷ್ಟ್ರ ಅದು. ಈ ರೀತಿಯ ಪ್ರವೃತ್ತಿ, ಈ ರೀತಿಯ ಮಾನಸಿಕತೆ ಆದರೆ ಮಿಲಿಟ್ರಿ ಅಲ್ಲಿ ಇಲೆಕ್ಟೆಡ್ ಒಬ್ಬ ಪ್ರಧಾನಿಯನ್ನ 45 ನಿಮಿಷದೊಳಗಡೆಗೆ ರಾಜೀನಾಮೆ ಕೊಟ್ಟು ಹೊರಗೆ ಹೋಗಬೇಕು ಅಂತ ಅನ್ನೋದು ಎಚ್ಚರಿಕೆ ಕೊಡುತ್ತೆ. ಸೊ ಇವೆಲ್ಲ ಹಿನ್ನೆಲೆಯಲ್ಲಿ Sriramasene ಸಂಘಟನೆ ಈ ವಿಷಯವನ್ನು ಗಂಭೀರವಾಗಿ ತಗೊಂಡಿದ್ದೀವಿ. ಸೊ ನಾವು ಇದನ್ನು ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲಿ ವಾಸ ಮಾಡೋಕ್ಕೆ ನಾವಂತೂ ಅವಕಾಶ ಕೊಡೋದಿಲ್ಲ ಅಂತನ್ನುವಂಥದ್ದು ಹೇಳ್ತಾ ಇದ್ದೀವಿ.
ಸರ್, ಈಗ ಓಕೆ.